ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳ ಐತಿಹಾಸಿಕ ಸ್ಥಳಗಳ ಸ್ವಚ್ಛತೆ ಹಾಗೂ ಪರಿಸರ ಸಂರಕ್ಷಣಾ ಕಾರ್ಯದಲ್ಲಿ ಕಲ್ಯಾಣ ನಾಡಿನ ಸಮಾನಮನಸ್ಕರ ಬಳಗ ತೊಡಗಿಕೊಂಡಿದೆ. ಯುವಜನತೆಗೆ ಮಾದರಿಯಂತಿರುವ ಈ ಬಳಗವು ಐತಿಹಾಸಿಕ ದೇವಾಲಯಗಳನ್ನು ಆಗಿಂದಾಗ್ಗೆ ಸ್ವಚ್ಛ ಮಾಡಿ ಸಂರಕ್ಷಣೆ ಮಾಡುತ್ತಿರುವುದು ಶ್ಲಾಘನೀಯ. ಎಲೆಮರೆಯ ಕಾಯಿಯಂತಿದ್ದ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರುವ ಈ ಯುವಕರ ಬಳಗವು ಪ್ರತಿ ಭಾನುವಾರ ಐತಿಹಾಸಿಕ ಸ್ಥಳಗಳ ಸಂರಕ್ಷಣೆ ಹಾಗೂ ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ನಿರತವಾಗಿವೆ. ಇವರ ಸ್ವಚ್ಛತಾ ಕಾರ್ಯಕ್ಕೆ ಹೊಳಕುಂದ ಗ್ರಾಮದ ವಿಠ್ಠಲ ರುಕ್ಮಿಣಿ ದೇವಾಲಯವೇ ಸಾಕ್ಷಿಯಾಗಿದೆ.
ಕ್ಯಾಮ್ರಾ ಆಫ್ ಮಾಡಲ ಈಗ?
ಸುತ್ತಮುತ್ತಲಿರ್ತಕ್ಕಂಥ ಒಂದೊಂದು ದೇವಸ್ಥಾನಗಳನ್ನು ಆಯ್ಕೆ ಮಾಡಿ ಪ್ರತಿ ಭಾನುವಾರ ಶ್ರಮದಾನ ಮಾಡೋಕ್ಕೆ ಪ್ರಾರಂಭ ಮಾಡಿದೆವು.
ಕಲ್ಯಾಣ ನಾಡಿನ ಕಲಿಗಳ ತಂಡದ ಸದಸ್ಯ ಶಿವರಾಜ್ ಪಾಟೀಲ್, 12ನೇ ಶತಮಾನದ ಈ ವಿಠ್ಠಲ ರುಕ್ಮಿಣಿ ದೇವಸ್ಥಾನ ಸಂಪೂರ್ಣ ಪಾಳು ಬಿದ್ದಿತ್ತು.
ತದನಂತರ ಈ ಒಂದು ಹೊಳಕುಂದಿ ಗ್ರಾಮದಲ್ಲಿ ಇಂಥ ಒಂದು ದೇವಸ್ಥಾನ ಇದೆ ಅಂತ ಗೊತ್ತಾದಾಗ ಇಲ್ಲಿ ಫುಲ್ ಟೈಮ್ ಅಂತಂತಂದ್ರೆ 3 ವರ್ಷದಿಂದ ಈ ಒಂದು ದೇವಸ್ಥಾನಕ್ಕೆ ನಾವು ಸಮಯ ಕೊಟ್ಟು ಇವತ್ತಿನ ದಿವಸ ತಾವಿಲ್ಲಿ ಕಾಣ್ತಿರ್ಬೋದು ಒಂದು ಭವ್ಯವಾದ ಮಂದಿರ ನಿರ್ಮಾಣ ಆಗಿದೆ.
ನಾವೆಲ್ಲ ಒಟ್ಟುಗೂಡಿ ಪ್ರತಿ ಭಾನುವಾರ ಶ್ರಮದಾನ ಮಾಡುವ ಮೂಲಕ ದೇಗುಲದ ಜೀರ್ಣೋದ್ಧಾರ ಮಾಡಿದ್ದೇವೆ. 109 ವಿವಿಧ ಆಕಾರದ ಕಂಬಗಳ ಈ ಐತಿಹಾಸಿಕ ಸ್ಥಳಕ್ಕೆ ಈಗ ದೂರದ ಊರುಗಳಿಂದ ಭಕ್ತರು ಆಗಮಿಸುತ್ತಿದ್ದಾರೆ ಎಂದು ಹೇಳಿದರು.
ಮೊದಲು ಇಲ್ಲಿ ನೋಡಿದಾಗ ಏನೂ ಇರಲಿಲ್ಲ, ಆದ್ರೆ ಇವಾಗ ನೋಡಿದಾಗ ಇಲ್ಲಿ ಅನೇಕ ದೂರದಿಂದ ಭಕ್ತರು ಸ್ವಲ್ಪ ಸ್ವಲ್ಪ ಈಗ ಈ ಒಂದು ವಿಷಯಗಳನ್ನು ತಿಳಿದುಕೊಂಡು ಬರ್ತಿದ್ದಾರೆ. ಸೊ ಇಲ್ಲಿ ತಾವು ಕಾಣ್ತಿರ್ಬೋದು, ಇಲ್ಲಿ ಕಲ್ಯಾಣ ಚಾಲುಕ್ಯರಲ್ಲಿ ಆದಂಥ ಒಂದು ಏನು ಶಿಲಾಶಾಸನಗಳಿವೆ, ಅಲ್ಲಿ ತಾವು ಕಾಣ್ತಿರ್ಬೋದು.
ಸರ್ಕಾರಲಿಂತ ಏನೂ ಬಯಸಂಗಿಲ್ಲ ಇಲ್ಲಿ. ಯಾಕಂದ್ರೆ
ತಂಡದ ಮತ್ತೋರ್ವ ಸದಸ್ಯ ಪ್ರಸಾದ್ ಜೋಶಿ, ಈ ಕಾರ್ಯಕ್ಕೆ ನಾವು ಯಾರಿಂದಲೂ ಹಣ ಅಪೇಕ್ಷೆ ಮಾಡಿಲ್ಲ, ನಮ್ಮ ಸ್ವಂತ ಖರ್ಚಿನಲ್ಲಿಯೇ ದೇವಸ್ಥಾನದ ಸ್ವಚ್ಛತಾ ಕಾರ್ಯ ನೆರವೇರಿಸಿದ್ದೇವೆ ಎಂದರು.
ಶ್ರಮದಾನಕ್ಕೆ ಏನೇನು ಕೆಲಸ ಬೇಕು ಅಂದ್ರೆ ಬರೋದು ವೆಹಿಕಲ್ ಚಾರ್ಜ್ ಐತ್ರಿ, ಅವ್ರಿಗೆ ಕರ್ಸೋದೈತ್ರಿ, ಎಲ್ಲ ಎಕ್ಸ್ಪೆಂಡಿಚರ್ ಎಲ್ಲ ನಮ್ಮವರೇ ನೋಡ್ಕೊಂಡಿರ್ತಾರೆ ರೀ. ಯಾರ್ಲಿಂತನೂ ತೊಗೊಂಡಿರಂಗಿಲ್ಲ ರೀ. ನಾವು ಸ್ವಂತ ಹಣದಿಂದನೇ ಮಾಡಿರ್ತೀವಿ. ನಮ್ಮಲ್ಲಿ ಹೆಂಗೆ ಒಬ್ರೊಬ್ಬರು ಹಿಂಗೆ ಗೌರ್ಮೆಂಟ್ ಜಾಬ್ದವ್ರು ಇರ್ತಾರೆ ರೀ, ಒಬ್ರೊಬ್ರು ಪ್ರೈವೇಟ್ದವ್ರು ಇರ್ತಾರೆ. ಅವರೆಲ್ಲ ಸ್ವಂತ ಹಾಕಿ ನಮ್ಗೆ ಇಷ್ಟಿಷ್ಟು ಅಂತ ಹೇಳ್ಕೊಟ್ಟು ಕರ್ಕೊಂಬಂದಿರ್ತೀವಿ, ನಮ್ಮ ಕರ್ಕೊಂಬಂದಿರ್ತೀವಿ.
ಈ ಥರ ಹಳೆಯ ಎಲ್ಲ ದೇವಸ್ಥಾನ ಭಾಳಷ್ಟು ನೆಸೆಸಿಟಿ ಹೋಗ್ತಾವೆ.
ಪಂಚಾಯತ್ ಅಧ್ಯಕ್ಷ ಮಸ್ತಾನಪ್ಪ, ಕಲ್ಯಾಣ ಚಾಲುಕ್ಯರ ಆಳ್ವಿಕೆಯಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿದೆ.
ಹಾಗಾಗಿ ಇದಕ್ಕೆ ಏನಾದರೂ ಒಂದು
ಬಹಳ ದಿನಗಳಿಂದ ಪಾಳು ಸ್ಥಿತಿಯಲ್ಲಿದ್ದ ದೇಗುಲಕ್ಕೆ ಈಗ ಮರುಜೀವ ದೊರೆತಿದೆ. ಗೋಪುರ ನಿರ್ಮಾಣ ಮಾಡಿ ಕಳಸ ಪ್ರತಿಷ್ಠಾಪನೆ ಮಾಡಲಾಗಿದೆ. ಪುಷ್ಕರಣಿ ಸಂರಕ್ಷಣೆ ಕಾರ್ಯ ಪ್ರಗತಿಯಲ್ಲಿದೆ ಎಂದು ತಿಳಿಸಿದರು.
ನಾವೊಂದು ಒಳ್ಳೆ ರೀತಿಯಿಂದ ಅದಕ್ಕೆ ಕೂಡಿ ಡೆವಲಪ್ಮೆಂಟ್ ಮಾಡ್ತೀವಿ, ನೀವೆಲ್ಲ ಸಹಕಾರ ಮಾಡಿ ಅಂದಾಗ ಸರಿ ಆಯಿತು ಅಂತ ಹೇಳಿದ್ಬಿಟ್ಟು ಅವ್ರು ತೊಗೊಂಡು ಬಂದು ಮ್ಯಾಪ್ ಮಾಡ್ಕೊಂಡು ಬಂದು ಅದಕ್ಕೆಲ್ಲ ಮ್ಯಾಪ್ ಎಲ್ಲ ರೆಡಿ ಮಾಡಿಸಿ, ಅದಕ್ಕೆಲ್ಲ ಸಿಗ್ನೇಚರ್ ಮಾಡಿಸಿ ಅದಕ್ಕೊಂದು ರೆಡಿ ಮಾಡಿಕೊಟ್ಟಿವಿ.